ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಜೆಪಿ ನಾರಾಯಣಸ್ವಾಮಿ ಫೌಂಡೇಶನ್ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಸಮಾಜ ಸೇವಕರು ದೀನದಲಿತರ ಪರ ಹಾಗೂ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹಾಗೂ ಬಡ ಜನತೆಯ ಪರವಾಗಿ ಕೆಲಸ ಮಾಡುತ್ತಿರುವ ಜೆಪಿ ಫೌಂಡೇಶನ್ನ ಸಂಸ್ಥಾಪಕರಾದ ಜೆಪಿ ನಾರಾಯಣಸ್ವಾಮಿ ಅವರ 73ನೇ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಗುಂಡ್ಲುಪೇಟೆ ತಾಲೂಕು ಜೆಪಿ ನಾರಾಯಣಸ್ವಾಮಿ ಫೌಂಡೇಶನ್ ಹಾಗೂ ಗುಂಡ್ಲುಪೇಟೆ ತಾಲೂಕು ಶ್ರೀ ರೇಣುಕಾಂಬ ಆರ್ಯ ಈಡಿಗರ ಸಂಘದ ವತಿಯಿಂದ ಇಂದು ಬೆಳಗ್ಗೆ ಬೇಗೂರು ಆಸ್ಪತ್ರೆಯ ಒಳರೋಗಿಗಳು ಹಾಗೂ ಹೊರರೋಗಿಗಳು, ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜೆಪಿ ನಾರಾಯಣಸ್ವಾಮಿ ತಾಲೂಕು ಸಂಚಾಲಕರಾದ HG Narayanaswamy, ಸಹ ಸಂಚಾಲಕರಾದ ರಾಜೇಶ್, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಇಂದಿರಾ ಸುರೇಶ್, ಪತ್ರಕರ್ತರು ಹಾಗೂ ಈಡಿಗ ಜನಾಂಗದ ಮುಖಂಡರಾದ ಶೇಖರ್, ಶ್ರೀ ರೇಣುಕಾಂಬ ಆರ್ಯ ಈಡಿಗರ ಸಂಘದ ತಾಲೂಕು ಉಪಾಧ್ಯಕ್ಷರಾದ ಶಿವರಾಜ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಓಕೆ. ಬೇಡ ಬೇಡ ಬೇಡ, ನಾವು ನಿಂತ್ಕೊಳ್ಳಂಗಿಲ್ಲ. ಹಾಂ, ಬನ್ನಿ ಅಣ್ಣ, ಅಲ್ಲೇ ಬಂದ್ಬಿಡಿ. Thank you. ಬನ್ನಿ. ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಹಾಂ, ರಾಜೇಶ್ ಅವರೇ, ಹಾಗೆ ಕೊಡ್ತಾ ಇರಿ, ವೀಡಿಯೋ ಕವರ್ ಆಗುತ್ತೆ. ರೇಜಣ್ಣ ಓಕೆ, ಅವ್ರ ಕೈಲಿ ಒಂದು ಕೊಡಿಸಿ ಅಣ್ಣ. ಅಣ್ಣ, ಒಂದು ನಿಮಿಷ. ಹಾಂ, ಇವರು ಪೊಲೀಸವ್ರು ಕರೀರಿ, ಅವ್ರ ಕೈಲಿ ಒಂದು ಕೊಡಿಸಿ. ಅವ್ರ ಕೈಲಿ ಒಂದು ಕೊಡಿಸು, ಎ ಸೈಕಲ್ ಒಂದು ಕೊಡಿಸು. ಈ ಕಡೆ ನೋಡಿ ಅಮ್ಮ, ಅಮ್ಮ ಈ ಕಡೆ. ಓಕೆ.
ರಾಜೇಶು ಕೊಡು.
ಡಾಕ್ಟರ್ ಬಂದ್ರೆ ಅವ್ರ ಕೈಲಿ ಕೊಡು ಡಾಕ್ಟರ್.
ಇವತ್ತು ಜೆಪಿ ನಾರಾಯಣ್ ಸರ್ದು ಹುಟ್ಟಹಬ್ಬದಿಂದ ನಮ್ಮ ಬೇಗೂರು ಇದರಿಂದ ನಿಮಗೆ.
ಜೆಪಿ ನಾರಾಯಣಸ್ವಾಮಿ ಫೌಂಡೇಶನ್ ಅವರು ರೋಗಿಗಳು ಮತ್ತೆ ಎಜುಕೇಶನ್ಗೆ ಭಾರಿ ಗಮನ ಕೊಟ್ಟು ಇದು
ಕೊಡಿ ಸರ್, ಬನ್ನಿ.
ಸಿಸ್ಟರ್ ಕಲ್ ಒಬ್ರು ಕಲ್ ಕೊಡಿಸಿ, ಒಬ್ರು ಡಾಕ್ಟರ್ ಕಲ್, ಡಾಕ್ಟರ್ ಕಲ್.
ಫುಲ್ ಬ್ರೈಟ್ ಹಿಂದ್ಗಡೆ ಕಾಣ್ತಾ ಇರಲಿಲ್ಲ.
ಇಸ್ಕೊಳ್ಳಿ, ಅಂತ ಕೈ ಕೊಡಿ.
ಹಾಂ, ರೈಟ್. ಪ್ಲೀಸ್, ಕರ್ಟನ್ ಇದೆಯಲ್ಲ, ಕಾಣಲ್ಲ.
ನಾರ್ಮಲ್ ಸರ್ ಇದು.
ಮೇಡಮ್, ಈ ಕಡೆ ನೋಡಿ.
ಸಿಸೇರಿಯನು ಮಾಡ್ತೀವಿ ಸರ್. ಹ್ಞೂ.
Okay sir.
ಸಮಾಜ ಸೇವಕರು, ಸುಧಾರಕರು ಹಾಗೂ ಆರೋಗ್ಯ ಕಾಳಜಿಯನ್ನು ಅಪಾರ ಹೊಂದಿದ್ದು, ತಮ್ಮ ಒಂದು ಜೆಪಿ ನಾರಾಯಣಸ್ವಾಮಿ ಫೌಂಡೇಶನ್ ಎಂಬ ಒಂದು ಫೌಂಡೇಶನ್ ಸ್ಥಾಪಿಸಿ ಅದರ ಮುಖಾಂತರ ಸಮಾಜ ಸೇವೆ ಹಾಗೂ ಆರೋಗ್ಯ ಹಾಗೂ ಶಿಕ್ಷಣಕ್ಕೆ ಒತ್ತು ನೀಡಿದಂಥ ಒಬ್ಬ ಮಹಾನ್ ನಾಯಕರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಬೇಗೂರು ಸರ್ಕಾರಿ ಆಸ್ಪತ್ರೆಯ ಗರ್ಭಿಣಿಯರು ಹಾಗೂ ಬಾಣಂತಿಯರು, ಒಳರೋಗಿಗಳು ಹಾಗೂ ಹೊರ ರೋಗಿಗಳಿಗೆ ಹಣ್ಣು ಹಂಪಲನ್ನು ಜೆಪಿ ನಾರಾಯಣಸ್ವಾಮಿ ಫೌಂಡೇಶನ್ ರವರ ಗುಂಡ್ಲುಪೇಟೆ ತಾಲೂಕು ಸಂಚಾಲಕರಾದ ನಾರಾಯಣಸ್ವಾಮಿ ರವರ ಒಂದು ಆದೇಶದ ಮೇರೆಗೆ ಸಹ ಸಂಚಾಲಕರಾದ ರಾಜೇಶು, ಶಿವು, ಶೇಖರ್, ಪವನ್ ನಂಜುಂಡಿ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಇಂದಿರಾ ಸುರೇಶ್ ರವರ ಒಂದು ನೇತೃತ್ವದಲ್ಲಿ ಈ ದಿನ ಬೇಗೂರು ಸರ್ಕಾರಿ ಆಸ್ಪತ್ರೆಯ THO ರವರು ಹಾಗೂ ತಜ್ಞ ವೈದ್ಯರ ಒಂದು ಮೂಲಕ ಈ ದಿನ ಒಂದು ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೀವಿ. ಹಾಗೂ ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಬೇಗೂರು ಆಸ್ಪತ್ರೆಯಲ್ಲಿ ಈಗ ಉತ್ತಮವಾಗಿ ಕಾರ್ಯಚಟುವಟಿಕೆಗಳು ನಡೆಯುತ್ತಿದ್ದು, ಅಕ್ಕಪಕ್ಕದ ಎಲ್ಲ ಗ್ರಾಮಗಳ ಬಾಣಂತಿಯರು ಹಾಗೂ ಇತರ ಯಾವುದೇ ರೀತಿಯ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಇಲ್ಲಿನ ಒಂದು ವೈದ್ಯರ ತಂಡವು ಉತ್ತಮವಾದ ಸೇವೆ ಮಾಡುತ್ತಿದ್ದು, ಇದರ ಮುಖ್ಯಸ್ಥರಾದಂತಹ THO ಅಲೀಂರವರು ತುಂಬ ಒಂದು ಶ್ರಮ ವಹಿಸಿ ಈ ಒಂದು ಆಸ್ಪತ್ರೆಯ ರಸ್ತೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಅದೇ ರೀತಿ ಸುಮಾರು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಲಲಿತಾ ಮೇಡಮ್ ಅವರು ಅವರ ಸಹೋದರಿ ಎಲ್ಲರೂ ಕೂಡ ಉತ್ತಮವಾಗಿ ಒಂದು ಶ್ಲಾಘನೀಯ ಕಾರ್ಯ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ರೋಗಿಗಳಿಗೆ ಉತ್ತಮವಾದ ಒಂದು ಚಿಕಿತ್ಸೆ ದೊರೆಯಲೆಂದು ಹಾರೈಸ್ತಾ ಇದ್ದೀವಿ ಮತ್ತು ಎಲ್ಲರಿಗೂ ಸಿಹಿ ವಿತರಣೆ ಮಾಡ್ತಾ ಇದ್ದೀವಿ.